Koo Koo TV.
Tripura ಗ್ರಾಮದಲ್ಲಿ ಇಬ್ಬರು ಅಣ್ಣ ತಮ್ಮಂದಿರಿದ್ರು, ಶ್ಯಾಮ್ಲಾಲ್ ಮತ್ತು ರಾಮ್ಲಾಲ್. ರಾಮ್ಲಾಲ್ಗೆ ಮದುವೆಯಾಗಿತ್ತು. ಮತ್ತೆ ಇವತ್ತು ರಾಮ್ಲಾಲ್ ಅವನ ತಮ್ಮ ಶ್ಯಾಮ್ಲಾಲ್ ಮತ್ತೆ ಅಮ್ಮ ರೋಹಿಣಿಯನ್ನ ಮೀಟ್ ಮಾಡೋಕೆ ಬಂದ. ಅರೇ ಮಗನೇ ರಾಮ್ಲಾಲ್, ನೀನ್ ಬಂದ್ಯಾ? ಹೇಗ್ ನಡೀತಾ ಇದೆ ನಿನ್ ಜೀವನ?
ಅಮ್ಮ, ಏನೂ ತೊಂದರೆ ಇಲ್ಲ. ಆದ್ರೆ ನಿನಗೊಂದು ಮುಖ್ಯವಾದ ವಿಷಯ ತಿಳ್ಸಕ್ಕಂತ ಬಂದಿದ್ದು. ಈಗ ಸಮಯ ಬಂದಾಗಿದೆ, ನಾವಿಬ್ರು ಅಣ್ಣ ತಮ್ಮಂದ್ರು ನಮ್ಮ ಪಾಲುಗಳನ್ನ ತಗೊಳ್ಳೋದು. ನನ್ನ ಮಾತಿನ ಅರ್ಥ ಅಮ್ಮ, ಆಸ್ತಿ ಪಾಲ್ ಮಾಡೋಣ. ಆಸ್ತಿ ಪಾಲ? ಅದ್ಯಾಕಣ, ಯಾಕಷ್ಟೊಂದು ಆತ್ರ? ನೋಡು, ನನಗೆ ಜಗಳ ಆಡಕ್ಕೆ ಇಷ್ಟ ಇಲ್ಲ. ನಂದು ಒಂದೇ ಮಾತು, ಹೊಲ ಮತ್ತೆ ಮನೆಯೆಲ್ಲ ಒಂದೇ ಸಲ ಪಾಲಾಗ್ಬೇಕು.
ಹೌದು ಮಗ್ನೆ, ಇವಾಗ ನೀವಿಬ್ರು ದೊಡ್ಡೋರಾಗ್ಬಿಟ್ಟಿದ್ದೀರಾ. ಆದ್ರೆ ಸತ್ಯ ಹೇಳ, ನನ್ಗೆ ನೀವಿಬ್ರನ್ನ ಬಿಟ್ಟು ಇರೋಕ್ಕಾಗ್ತಿಲ್ಲ. ನಿಮ್ ಜೊತೆಲೇ ಇರ್ಬೇಕು ನಾನು.
ಅಮ್ಮ, ನೀನ್ ಖಂಡಿತವಾಗ್ಲೂ ಸರಿಯಾಗಿ ಹೇಳ್ತಿದ್ಯಾ. ಇದಕ್ಕೆ ನನ್ನ ಹತ್ರ ಒಂದು ಪರಿಹಾರ ಇದೆ. ಪರಿಹಾರನಾ? ಹೇಳೋಣ. ನಾವೇನ್ ಮಾಡ್ಬೋದು ಅಂದ್ರೆ, ನೀನು ಮತ್ತೆ ಅಮ್ಮ ನನಗೆ ಎಲ್ಲ ಜಮೀನ್ ಕೊಟ್ಬಿಡಿ. ಅದನ್ನ ಮಾರ್ಬಿಟ್ಟು ನಾನು ಸಿಟಿಗೆ ಹೋಗ್ಬಿಟ್ಟು ಯಾವ್ದಾರ ಹೋಟ್ಲ್ ಇಟ್ಬಿಡ್ತೀನಿ. ಮತ್ತೆ ಊರಿಗೆ ದುಡ್ಡನ್ನ ಕಳಿಸ್ತಿರ್ತೀನಿ. ಒಂದು ವರ್ಷ ಆದ್ಮೇಲೆ ನಿಮ್ಮನ್ನು ಕೂಡ ಅಲ್ಲಿ ಕರ್ಸ್ಕೋತೀನಿ.
ಸರಿ ಮಗ್ನೆ, ಒಂದ್ ವೇಳೆ ಇದೇ ನಿನ್ನ ಇಚ್ಛೆ ಆಗಿದ್ರೆ ನಾನ್ ಹಾಗೆ ಮಾಡ್ತೀನಿ. ಮಾರನೇ ದಿನ ಎಲ್ರೂ ಮುಖ್ಯಸ್ಥರ ಮನೆಗೆ ಬಂದ್ರು. ಮತ್ತೆ ಕಾಗದಕ್ಕೆ ಸಹಿ ಮಾಡಿ ಎಲ್ಲಾ ಜಮೀನು ಮತ್ತೆ ಆಸ್ತಿಯನ್ನ ರಾಮ್ಲಾಲ್ ಹೆಸ್ರಿಗೆ ಮಾಡಿದ್ರು. ಅದಾದ ನಂತರ ರಾಮ್ಲಾಲ್ ತನ್ನ ಹೆಂಡತಿ ಜೊತೆ ಸಿಟಿಗೆ ಹೋಗ್ತಾನೆ.
ಅಮ್ಮೋ, 2 ತಿಂಗಳಿಂದ ಅಣ್ಣನ ಕಡೆಯಿಂದ ಒಂದ್ ಪತ್ರನೂ ಬಂದಿಲ್ವಲ್ಲ, ದುಡ್ಡುವೇ ಕಳಿಸಿಲ್ಲ.
ಗೊತ್ತಿಲ್ಲ ಮಗ್ನೆ, ನೀನ್ ಹೀಗ್ ಮಾಡು, ಮುಖ್ಯಸ್ಥರ ಮನೆಗೊಂದ್ಸಲ ಹೋಗಿ ನೀನ್ ತಿಳ್ಕೊ. ಅವರು ಇವತ್ತೇ ಸಿಟಿಯಿಂದ ಬಂದ್ರು. ಶ್ಯಾಮ್ಲಾಲ್ ಮುಖ್ಯಸ್ಥರ ಮನೆಗೆ ಬಂದ.
ಮುಖ್ಯಸ್ಥರೇ, ನಮಗೂ ನಮ್ಮ ಅವ್ವಂಗೂ ಚಿಂತೆ ಆಗಿದೆ. ನಮ್ಮ ಅಣ್ಣ ಸಿಟಿಗೆ ಹೋಗಿ ತುಂಬಾ ದಿನಗಳೇ ಆಯ್ತು. ನಮ್ಮ ಅಣ್ಣನ ಕಡೆಯಿಂದ ಒಂದ್ ಪತ್ರನೂ ಬರ್ತಾ ಇಲ್ಲ. ಶ್ಯಾಮ್ಲಾಲ್, ನಿಮ್ಮ ಅಣ್ಣ ಈಗ ಸಿಟಿಯಲ್ಲಿ ಚೆನ್ನಾಗಿ ದುಡ್ಡು ಮಾಡ್ತಾ ಇದ್ದಾನೆ. ಹೌದಾ? ಆದ್ರೆ ನಾನು ನಂತರ ಮಾತಾಡಕ್ ಹೋದಾಗ ಅವನು ನನ್ನ ಜೊತೆ ಮಾತಾಡಕ್ಕೆ ಇಷ್ಟಪಡ್ಲಿಲ್ಲ. ಎಷ್ಟೊಂದು ವಿಷಯ ಹೇಳಿದ್ಮೇಲೆ ಅವನು ನನಗೆ ಹೇಳ್ದ, ಊರಿಗೂ ನನಗೂ ಇನ್ ಮುಂದೆ ಯಾವುದೇ ಸಂಬಂಧ ಇರಲ್ಲ ಅಂತ. ಅವನು ಅವನ ಹೆಂಡ್ತಿನೂ ಅಲ್ಲೇ ಇರ್ತಾರಂತೆ. ಮತ್ ಅದಲ್ದೆ ಅವನು ನನಗೆ 4000 ರೂಪಾಯಿ ಕೊಟ್ಟ. ಮತ್ ಹೇಳ್ದ, ಇದು ಶ್ಯಾಮ್ಲಾಲ್ಗೆ ಜಮೀನಿನ ದುಡ್ಡು ಅಂತ. ಅದು ಅಲ್ದೆ ಆ ಹೊಲದಿಂದ ಇದಕ್ಕಿಂತ ಹೆಚ್ಚಾಗಿ ಏನ್ ಸಿಕ್ತಿತ್ತು ನಿನಗೆ? ಅದಲ್ದೆ ಇದನ್ನೂ ಕೂಡ ಹೇಳ್ದ, ಅವನಿನ್ ಮುಂದೆ ನಿನಗೆ ದುಡ್ಡು ಕಳ್ಸಲ್ವಂತಲ್ಲಪ್ಪ.
ಶ್ಯಾಮ್ಲಾಲ್ ಮುಖ್ಯಸ್ಥರು ಕೊಟ್ಟಂತ ಹಣವನ್ನ ತಗೊಂಡು ಅಲ್ಲಿಂದ ಬೇಸರದಿಂದ ಹೊರಡ್ತಾನೆ. ಶ್ಯಾಮ್ಲಾಲ್ ದುಃಖದಿಂದ ಹೋಗ್ತಾ ಹೋಗ್ತಾ ಒಂದು ಮರದತ್ರ ಬರ್ತಾನೆ. ಬೇಸರದಲ್ಲಿ ತನ್ನಷ್ಟಕ್ ತಾನೇ ಮಾತಾಡ್ಕೋತಾನೆ.
ಈಗ ನಮ್ಮ ಅವ್ವಂಗೆ ಹೆಂಗೆ ಅಂತ ಹೇಳೋದು, ಅಣ್ಣ ಹಿಂಗೆಲ್ಲ ಮಾತಾಡೋನೆ ಅಂತ? ಇಲ್ಲ ಇಲ್ಲ, ಅವನ್ ಮನ್ಸು ಒಡೆದೋಯ್ತದೆ. ನಾನು ಹಿಂಗೆ ಮಾಡೋದು ಬೇಡ.
ಆಗ ಒಬ್ಬ ಶ್ರೀಮಂತ ವ್ಯಕ್ತಿ ಎತ್ತಿನ ಗಾಡಿಯಲ್ಲಿ ಒಂದು ತಂದೂರನ್ನ ಇಟ್ಕೊಂಡು ಬರ್ತಿರ್ತಾನೆ.
ಏನಪ್ಪ, ಏನ್ ವಿಷಯ? ಯಾಕೆ ಇಷ್ಟೊಂದು ಬೇಜಾರಲ್ಲಿದ್ಯಾ?
ಶ್ಯಾಮ್ಲಾಲ್ ಮೊದಲೇ ತುಂಬಾ ದುಃಖದಲ್ಲಿದ್ದ. ಅವನ್ ಕಣ್ಣಲ್ಲಿ ನೀರ್ ಬರೋದಕ್ಕೆ ಶುರುವಾಯ್ತು. ಅವನ್ ಕೂಡ ಯಾರನ್ನಾದ್ರೂ ಹುಡುಕ್ತಿದ್ದ ತನ್ನ ದುಃಖವನ್ನ ಹೇಳ್ಕೊಳ್ಳೋದಕ್ಕೆ. ಹಾಗಾಗಿ ಆ ವ್ಯಕ್ತಿಗೆ ಎಲ್ಲ ವಿಷಯವನ್ನ ಹೇಳ್ತಾನೆ.
ಅಣ್ಣ, ನಾನು ಪಕ್ದೂರವನೇ. ನಾನು ಕೂಡ ಒಂದ್ ಕಾಲದಲ್ಲಿ ನಿನ್ನ ಹಾಗೆ ಕಷ್ಟಕ್ಕೆ ಸಿಕ್ಕಾಕೊಂಡಿದ್ದೆ. ಆ ಸಮಯಕ್ಕೆ ಈ ತಂದೂರೆ ನನಗೆ ಸಹಾಯ ಮಾಡಿದ್ದು. ಈ ಎತ್ತಿನ ಗಾಡೀಲಿ ತಗೊಂಡೋಗ್ತಾ ಇನ್ನಲ್ಲ, ಅದು ನಾನಿದ್ನ ನನ್ನ ಜೊತೆಲೇ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಇದು ನನಗೆ ಹೊಸ ಜೀವನ ಕೊಡ್ತು. ಒಂದ್ ವೇಳೆ ನಿನಗ್ ಬೇಕಿದ್ರೆ ನೀನಿದ್ನ ಖರೀದಿ ಮಾಡ್ಬೋದು. ಯಾಕಂದ್ರೆ ಇದು ನಿನ್ ಕೈಗೆ ಸಿಕ್ಕರೆ ನಿನಗೂ ಕೂಡ ಒಳ್ಳೇದಾಗುತ್ತೆ. ಆದ್ರೆ ನನ್ನ ಹತ್ರ ಆಟೋನ್ ದುಡ್ಡು ಇಲ್ಲ ಅಲ್ಲೋಣ, ಏನ್ ಮಾಡ್ಲಿ? ನನ್ನ ಕೈಲಿ ಖರೀದಿ ಮಾಡೋಕ್ಕಾಗಲ್ಲ. ನನ್ನ ಹತ್ರ ಇರೋದು ಬರೀ 4,000 ರೂಪಾಯಿ ಅಷ್ಟೇ. ಒಂದ್ ವೇಳೆ ನಿನಗೆ ಒಪ್ಪಿಗೆ ಇದ್ರೆ ನನಗೆ ಆ ತಂದೂರ್ನ ಕೊಟ್ಬಿಡು. ಈಗ 2,000 ರೂಪಾಯಿ ಕೊಡು ಸಾಕು. ಉಳಿದಿರೋ 2,000 ರೂಪಾಯಿಂದ ನೀನು ಈ ತಂದೂರ್ನ ಬಳಸಿ ಯಾವುದಾದ್ರೂ ಹೊಸ ಉದ್ಯೋಗ ಶುರು ಮಾಡ್ಕೋ.
ಇಷ್ಟನ್ನ ಹೇಳಿ ಶ್ಯಾಮ್ಲಾಲ್ಗೆ ತಂದೂರನ್ನ ಕೊಟ್ಟು ಆ ವ್ಯಕ್ತಿ ಅಲ್ಲಿಂದ ಹೊರಟು ಹೋಗ್ತಾನೆ. ತಂದೂರನ್ನ ತಗೊಂಡು ಅಲ್ಲಿಂದ ಹೊರಡ್ತಾನೆ. ಶ್ಯಾಮ್ಲಾಲ್ ತಂದೂರ್ ತಗೊಂಡು ಅವನ ಮನೆಗೆ ಬರ್ತಾನೆ. ಮತ್ತವನ ಅಮ್ಮ ರೋಹಿಣಿ ಕೇಳ್ತಾಳೆ, ಕಂದ, ಇದೇನ್ ತಗೊಂಡ್ ಬಂದಿದೀಯಾ?
ಅವ್ವ, ಇದನ್ನ ಅಣ್ಣ ಸಿಟಿಯಿಂದ ಕಳ್ಸಿರೋದು. ಮತ್ ಪತ್ರದಲ್ಲಿ ಬರ್ದಿದ್ದ ಅವನು, ಇದರಿಂದ ನಾವು ಹೊಸ ಉದ್ಯೋಗ ಶುರು ಮಾಡ್ಕೋಬೇಕಂತೆ.
ಹೌದಾ, ರಾಮ್ಲಾಲ್ ಕಳ್ಸಿದ್ದ? ಹೇಗಿದ್ದಾನವನು?
ಅಯ್ಯೋ, ಅಣ್ಣ ಅಂತೂ ಸಿಟಿಯಲ್ಲಿ ಸಿಕ್ಕಾಪಟ್ಟೆ ದುಡ್ಡು ಮಾಡ್ತಾನಂತೆ. ಏನ್ ಸಮಸ್ಯೆ ಇರಕ್ಕಿಲ್ಲ ಬಿಡು.
ಶ್ಯಾಮ್ಲಾಲ್ ಅಮ್ಮನಿಗೆ ಇದನ್ನ ಹೇಳಲಿಲ್ಲ, ರಾಮ್ಲಾಲ್ ಈ ಊರಿನ ಸಂಬಂಧನೇ ಬಿಟ್ಟಿದ್ದಾನೆ ಅಂತ. ಆದ್ರೆ ಅವನ ಅಮ್ಮನ ಸಮಾಧಾನಕ್ಕೆ ಇವನು ಸುಳ್ಳು ಹೇಳ್ದ. ಒಳ್ಳೇದಾಯ್ತು ಮಗ್ನೆ, ನಿನ್ನ ಅಣ್ಣ ಖುಷಿಯಾಗಿದ್ದಾನೆ. ಆದ್ರೆ ಈಗ ಈ ತಂದೂರಿಂದ ಏನ್ ಮಾಡ್ತೀಯಾ?
ಅಯ್ಯೋ ಅವ್ವ, ಈ ತಂದೂರಿಂದ ನಾವು ಹೊಸ ಅಂಗಡಿ ಓಪನ್ ಮಾಡೋಣ, ತಂದೂರಿ ಲಿಟ್ಟಿ ಚೌಕ.
ಅದ್ಹೇಗೆ?
ಅವ್ವ, ಈ ತಂದೂರಲ್ಲಿ ನಾವು ಲಿಟ್ಟಿನೂ ಮಾಡ್ಬೋದು, ಅದಲ್ಲದೆ ಆಲೂಗಡ್ಡೆನ ಬೇಯಿಸಿ ಅದನ್ನ ಕಡ್ಡಿಗೆ ಹಾಕಿ ಸುಡ್ಬೋದು. ಮತ್ತೆ ಅದಾದ್ಮೇಲೆ ಚೌಕ ಮಾಡಿ ಲಿಟ್ಟಿ ಜೊತೆ ಮಾರ್ಬೋದು.
ರೋಹಿಣಿ ಇದನ್ನ ಕೇಳಿ ತುಂಬಾ ಖುಷಿ ಪಟ್ಲು. ಮತ್ತೆ ಶ್ಯಾಮ್ಲಾಲ್ ಅವನ ಅಮ್ಮನ ದುಃಖವನ್ನ ನೋಡೋಕಾಗ್ದೆ ಅವನ ಅಣ್ಣನ ಬಗ್ಗೆ ಸುಳ್ಳು ಹೇಳಿ ಅವಳ ಮನಸ್ಸನ್ನ ಖುಷಿ ಪಡಿಸ್ದ. ಮಾರನೇ ದಿನ ಶ್ಯಾಮ್ಲಾಲ್ ಮಾರ್ಕೆಟ್ನಲ್ಲಿ ಒಂದು ತಳ್ಳೋ ಗಾಡಿಯಲ್ಲಿ ತಂದೂರಿ ಲಿಟ್ಟಿ ಚೌಕಾನ ಇಟ್ಟಿದ್ದ. ಮತ್ತೆ ಪಕ್ಕದಲ್ಲಿ ತಂದೂರಲ್ಲಿ ಲಿಟ್ಟಿ ಇತ್ತು. ಅಂಗಡಿಗೆ ಇದುವರೆಗೂ ಯಾರೂ ಬಂದಿರ್ಲಿಲ್ಲ. ಆದ್ರೆ ತಂದೂರಿ ಲಿಟ್ಟಿಯ ಘಮ ಇಡೀ ಮಾರ್ಕೆಟನ್ನೇ ಆವರಿಸಿತ್ತು.
ಅರೆ ಅಣ್ಣ ಶ್ಯಾಮ್ಲಾಲ್, ಏನಿದು? ಇದು ತಂದೂರಿ ರೋಟಿನಾ? ಮತ್ತ್ಯಾಕಿದು ಇಷ್ಟೊಂದು ಚಿಕ್ಕದಾಗಿದೆ? ಅಯ್ಯೋ, ಇದು ರೋಟಿ ಅಲ್ಲ ಅಣ್ಣ, ಇದು ಲಿಟ್ಟಿ, ಅದು ಕೂಡ ತಂದೂರಿ. ತಿನ್ಬಿಟ್ಟು ಒಂದ್ಸಲ ನೋಡಿ, ನಮ್ಮ ತಂದೂರಿ ಲಿಟ್ಟಿ ಚೌಕ. ನಿಮ್ಮ ಮನೆಯವರ ಅಡುಗೆ ರುಚಿನೂ ಮರ್ತು ಬಿಡ್ತೀರಾ ಮುಖ್ಯಸ್ಥರೇ.
ಶ್ಯಾಮ್ಲಾಲ್ ಮುಖ್ಯಸ್ಥರಿಗೆ ಒಂದು ತಂದೂರಿ ಲಿಟ್ಟಿ ಚೌಕಾನ ಕೊಟ್ಟ. ಮುಖ್ಯಸ್ಥರು ಒಂದು ಬೈಟನ್ನ ತಿಂದ ಕೂಡ್ಲೆ ಅವ್ರ ಕಣ್ಣಲ್ಲಿ ಆಶ್ಚರ್ಯ ತುಂಬಿಕೊಳ್ತು.
ಏನಾಯ್ತು ಮುಖ್ಯಸ್ಥರೇ, ಚೆನ್ನಾಗಿರ್ಲಿಲ್ವಾ? ಆಹಾ, ಇದಕ್ಕಿಂತ ಅದ್ಭುತವಾದ ಲಿಟ್ಟಿ ಚೌಕ ನಾನು ಇದುವರೆಗೂ ತಿಂದೇ ಇಲ್ಲ. ಚಮತ್ಕಾರನೇ, ವಾಹ್, ಅದ್ಭುತ ಕಣಪ್ಪ. ಇನ್ ಮುಂದೆ ಅಂತೂ ಟಿಫನ್ನ ಮನೇಲಿ ಮಾಡಲ್ಲ, ಇಲ್ಲೇ ಬಂದು ತಿಂತೀನಿ.
ಮುಖ್ಯಸ್ಥರ ಮಾತನ್ನ ಕೇಳಿಸ್ಕೊಂಡು ಮತ್ತದರ ಘಮವನ್ನ ಸವಿದು ಅಕ್ಕಪಕ್ಕ ಇದ್ದವರೆಲ್ಲರೂ ಕೂಡ ಅಲ್ಲಿಗೆ ಬಂದ್ರು. ಶ್ಯಾಮ್ಲಾಲ್ ಎಲ್ರಿಗೂ ಕೂಡ ತಂದೂರಿ ಲಿಟ್ಟಿ ಚೌಕಾನ ಕೊಟ್ಟು ನೋಡ್ ನೋಡ್ತಿದ್ದಂಗೆ ಎಲ್ಲ ಖಾಲಿ ಆಗೋಯ್ತು. ಮತ್ತಷ್ಟು ಜನ ಇನ್ನೂ ಬೇಕು ಅಂತ ಕಾಯ್ತಾ ಇದ್ರು. ಮಗನೇ ಶ್ಯಾಮ್ಲಾಲ್, ನಮಗೊಂದ್ ಸ್ವಲ್ಪ ಕೊಡ್ತೀಯಾ? ಎಲ್ಲ ಖಾಲಿ ಆಗೋಯ್ತಾ?
ಕ್ಷಮಿಸ್ಬಿಡಿ ಚಿಕ್ಕಮ್ಮ ಅವರೇ, ಆದ್ರೆ ಇವತ್ತು ಎಲ್ಲ ಲಿಟ್ಟಿ ಚೌಕ ಖಾಲಿ ಹೋಗಿದೆ.
ಮಗನೇ, ನಾಳೆ ಇನ್ನೂ ತಗೊಂಡ್ ಬಾ. ಇಡೀ ಊರಲ್ಲಿ ನಿನ್ನ ಲಿಟ್ಟಿ ಕಥೆನೇ ಕೇಳ್ತಾ ಇದೆ, ನಾನೂ ತಿನ್ಬೇಕು.
ಆಗ್ಲಿ ಚಿಕ್ಕಮ್ಮ ಅವರೇ, ನಾನು ನಾಳೆ ಮಾಡ್ಕೊಂಬರ್ತೀನಿ. ಅದ್ಭುತವಾದ ಲಿಟ್ಟಿ ಚೌಕ ಸಿಗುತ್ತೆ ನಿಮ್ಗೆ.
ಇದಾದ ಮೇಲೆ ಶ್ಯಾಮ್ಲಾಲ್ ಮನೆಗೆ ಬಂದ ಮತ್ತವನ ಅಮ್ಮನ್ಗೆ ತೋರಿಸ್ತಾನೆ, ಇವತ್ತು ಒಂದೇ ದಿನದಲ್ಲಿ 2000 ದುಡ್ದೆ ಅಂತ. ಮಗನೇ, 3 ಗಂಟೆನಲ್ಲಿ ಒಳ್ಳೆ ದುಡ್ಡನ್ನೇ ದುಡ್ದಿದೀಯ. ನಾಳೆ ಇನ್ನೂ ಸಾಮಗ್ರಿಗಳನ್ನ ತಗೋ, ಮತ್ತೆ ನಾನು ಕೂಡ ನಿನ್ ಜೊತೆ ಬರ್ತೀನಿ ನಿನ್ಗೆ ಸಹಾಯ ಮಾಡೋದಿಕ್ಕೆ. ಮತ್ತೆ ಮುಖ್ಯಸ್ಥರನ್ನ ನಿನ್ ಅಣ್ಣನ್ ಬಗ್ಗೆ ಕೂಡ ಕೇಳ್ತೀನಿ.
ಅಯ್ಯೋ ಅವ್ವ, ನೀನ್ ಯಾಕೆ ಸುಮ್ಮನೆ ಯೋಚನೆ ಮಾಡ್ತಿರ್ತೀಯ? ಅಣ್ಣನ ಬಗ್ಗೆ ಎಲ್ಲ ವಿಷಯ ನಿನಗೆ ಮುಟ್ಟಿಸ್ತಿದ್ದೀನಿ ತಾನೇ.
2 ವರ್ಷ ಕಳೆದಿತ್ತು. ಶ್ಯಾಮ್ಲಾಲ್ನ ತಳ್ಳೋ ಗಾಡಿ ಅಂಗಡಿಯಾಗಿ ಬದಲಾಗಿತ್ತು. ಅವನ ಪುಟ್ಟ ಮನೆ ದೊಡ್ಡ ಬಂಗ್ಲೆಯಾಗಿ ಬದಲಾಗಿತ್ತು.
ಅವ್ವ, ನಾವು ಹೊಸ ಅಂಗಡಿ ಓಪನ್ ಮಾಡಿದ್ವಿ. ಮತ್ತೆ ಹಾ, ಅಣ್ಣನ ವ್ಯಾಪಾರ ಚೆನ್ನಾಗಿ ನಡೀತಿದ್ಯಂತೆ, ಮುಖ್ಯಸ್ಥರು ನನಗೆ ಹೇಳ್ತಾ ಇದ್ರು.
ಸರಿ ಮಗ್ನೆ, ನಾನೂ ಇವತ್ತು ಮಾರ್ಕೆಟ್ಗೆ ಬರ್ತೀನಿ ನಿನ್ಗೆ ಸಹಾಯ ಮಾಡೋದಿಕ್ಕೆ.
ಸರಿ ಅವ್ವ, ನಿನಗೆ ಯಾವಾಗ ಮನ್ಸು ಬರುತ್ತೋ ಆವಾಗ ಬಂದ್ಬಿಡು.
ಶ್ಯಾಮ್ಲಾಲ್ ಅಲ್ಲಿಂದ ಹೊರಡ್ತಾನೆ. ಆಗ ರಾಮ್ಲಾಲ್ ಅವನ್ ಮನೆಗೆ ಬರ್ತಾನೆ. ಅವನ ಮುಖ ಚಿಕ್ಕದಾಗಿತ್ತು ಮತ್ತವನು ನಾಚಿಕೆಯಿಂದ ಹೇಳ್ದ,
ಅಮ್ಮ.
ರಾಮ್ಲಾಲ್ ಮಗನೇ, ನೀನೇನಾ? 1 ವರ್ಷದ ಮೇಲಾಯ್ತು ನೀನ್ ಈ ಮನೆಗೆ ಬಂದಿಲ್ಲ, ಮತ್ತೆ ಮುಖ ಯಾಕೆ ಹಿಂಗಿಟ್ಕೊಂಡಿದ್ಯಾ?
ಏನಿಲ್ಲ ಅಮ್ಮ, ನೀವು ಹೇಗಿದ್ದೀರಾ ಅಂತ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದೆ. ಅದು ಅಮ್ಮ, ನಮ್ಮ ಈ ಚಿಕ್ಕ ಮನೆ ದೊಡ್ಡ ಮನೆಯಾಗಿ ಹೇಗೆ ಪರಿವರ್ತನೆಗೊಳ್ತು?
ಮಗನೇ, ಇದು ನೀನ್ ಕಳ್ಸ್ಕೊಟ್ಟಂತ ತಂದೂರಿಂದಾನೇ ಆಗಿರೋದು.
ನಾನಂತೂ ಯಾವುದೇ ತಂದೂರು ಕೊಡ್ಲೇ ಇಲ್ವಲ್ಲ.
ಅಲ್ಲ, ಇಲ್ಲೇನ್ ನಡೀತಾ ಇದೆ?
ನೀನೇ ಕಳ್ಸಿದ್ದಲ್ವಾ?
ಹೌದಮ್ಮ, ನಾನೇ ಹೇಳಿದ್ದೆ ಶ್ಯಾಮ್ಲಾಲ್ಗೆ.
ಈಗ್ಲಾದ್ರೂ ಸತ್ಯ ಹೇಳು, ನೀನ್ ನಿನ್ ತಮ್ಮನ ಹತ್ರ ಮೊದ್ಲೇ ಮಾತಾಡ್ತಿರ್ಲಿಲ್ಲ. ಅವನು ನಿನ್ನ ನಿಜವಾದ ತಮ್ಮ. ಅವನು ನೀನ್ ಮಾಡಿರೋ ತಪ್ಪನ್ನ ಮುಚ್ಚಿಟ್ಟ. ಮತ್ತೆ ನಿನ್ಗಷ್ಟು ನಾಚಿಕೆ ಆಗೋದಿಲ್ವಾ? ನಿನ್ನ ಅಮ್ಮನ ಹತ್ರನೇ ಸುಳ್ಳು ಹೇಳ್ತಿದೀಯಲ್ಲ.
ಕ್ಷಮಿಸ್ಬಿಡು ಅಮ್ಮ, ನಾನದು ಒಂದು ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದೆ. ನನಗೆ ಬೇರೆ ದಾರಿನೇ ಉಳಿದಿರ್ಲಿಲ್ಲಮ್ಮ, ಅದಕ್ಕೆ ನಾನು ಇಲ್ಲಿಗೆ ಬಂದ್ಬಿಟ್ಟೆ.
ಹೋಗು ಹೋಗು ಇವಾಗ ಇಲ್ಲಿಂದ. ಹೇಗಿದ್ರು ನಿನ್ಗೆ ನಮ್ಮೂರಿನ ಅವಶ್ಯಕತೆ ಇಲ್ವಲ್ಲ. ಶ್ಯಾಮ್ಲಾಲ್ ಅವನ ಅಂಗಡಿಯಲ್ಲಿ ಇರ್ತಾನೆ. ಆಗ ಅಲ್ಲಿಗೆ ಧಾಮಿನಿ ಚಿಕ್ಕಮ್ಮ ಮತ್ತೆ ಮುಖ್ಯಸ್ಥರು ಮಾತಾಡ್ಕೊಂಡು ಬರ್ತಾರೆ.
ಏನ್ ವಿಷಯ ಮುಖ್ಯಸ್ಥರು ಮತ್ತೆ ಚಿಕ್ಕಮ್ಮ, ಯಾಕೋ ನಿಮ್ ಮುಖದಲ್ಲಿ ಚಿಂತೆ ಕಾಣಿಸ್ತಿದ್ಯಲ್ಲ? ಮಗ್ನೆ, ನಾನು ಇವತ್ತಾನೆ ಸಿಟಿಯಿಂದ ಬಂದಿರೋದಿಲ್ಲಿಗೆ. ಆ ಗ್ಯಾಪ್ ಅಲ್ಲಿ ನಿಮ್ಮ ಅಣ್ಣನ ಮನೆ ಕೂಡ ನಾನು ಹೋಗಿದ್ನಪ್ಪ. ಏನ್ ವಿಷಯ, ಅಣ್ಣಂಗೇನೂ ಆಗಿಲ್ಲ ತಾನೆ?
ಮಗನೇ, ಅವನ ಹೆಂಡತಿ ರಂಭಾ ಮತ್ತವ್ರ ಮನೆಯವರು ರಾಮ್ಲಾಲ್ನ ಪೂರ್ತಿ ವ್ಯಾಪಾರನ ಹಾಳ್ ಮಾಡಿದ್ದಾರೆ. ನಾನು ಈ ವಿಷಯನ ಬೇರೆ ಊರಿಂದ ತಿಳ್ಕೊಂಡ್ ಬಂದೆ.
ಇದು ನೀವ್ ಏನ್ ಹೇಳ್ತಾ ಇದೀರ ಚಿಕ್ಕಮ್ಮ?
ರಾಮ್ಲಾಲ್ ಅವನ ಪೂರ್ತಿ ವ್ಯಾಪಾರನ ಅವನ ಹೆಂಡತಿ ಹೆಸರಲ್ಲಿ ಬರ್ದಿದ್ದ. ಹೀಗೆ ವ್ಯಾಪಾರ ಹೆಚ್ಚಾದಾಗ ರಂಭಾ ಅವನನ್ನ ಬಿಟ್ಟು ಹೋದ್ಲು. ಮತ್ತವಳ ಪರಿವಾರದವ್ರ ಜೊತೆ ಸೇರ್ಕೊಂಡು ಎಲ್ಲ ಎತ್ತಿಟ್ಕೊಂಡು ರಾಮ್ಲಾಲ್ನ ಓಡ್ಸಿದ್ರು.
ಮತ್ತೆ ಆ ಬಡ್ಕ ಅಣ್ಣ, ಅವನಿಗೇನೂ ಆಗಿಲ್ಲ ತಾನೆ? ನಿಮ್ಮ ಅಣ್ಣ ನಿನಗೆ ಏನ್ ಅನ್ಯಾಯ ಮಾಡಿದ್ನೋ ಅಷ್ಟೆಲ್ಲ ಆದ್ಮೇಲೆ ಅವನ ಬಗ್ಗೆ ಚಿಂತೆ ಮಾಡ್ತಿದ್ಯಾ? ಕಳೆದೋದ್ ಸಮಯ ಹೋಗ್ಲಿ ಬಿಡಿ ಮುಖ್ಯಸ್ಥರೇ, ಇದಕ್ಕಿಂತ ಹೆಚ್ಚಾಗಿ ನಷ್ಟ ನಮ್ಮ ಅಣ್ಣಂಗೆ ಏನಾಯ್ತದೆ ಹೇಳಿ? ನನಗೆ ಅವನು ಎಲ್ಲಿದ್ದಾನಂತೆ ಗೊತ್ತಿಲ್ಲಪ್ಪ.
ಶ್ಯಾಮ್ಲಾಲ್ ಅಂಗಡಿನ ಕ್ಲೋಸ್ ಮಾಡಿ ಮನೆಗೆ ಬಂದ ಮತ್ತವನ ಅಮ್ಮನ್ಗೆ ಎಲ್ಲ ವಿಷಯನ ಹೇಳ್ದ. ಮಗನೇ, ಆದ್ರೆ ನಾನು ಅವನನ್ನ ಇಲ್ಲಿಂದ ಹೊರಟು ಹೋಗು ಅಂತ ಹೇಳ್ದೆ. ಹೋಗು ಮಗ್ನೆ, ಅವನ್ನ ಕರ್ಕೊಂಡ್ ಬಾ. ಶ್ಯಾಮ್ಲಾಲ್ ತಕ್ಷಣ ರಾಮ್ಲಾಲನ್ನ ಕರ್ಕೊಂಡ್ ಬರೋಕೆ ಹೊರಟ. ಊರಿನ ಅದೇ ಮರದ ಹತ್ರ ಬಂದ. ಮೊದ್ಲು ಅವನಿಗೆ ಶ್ರೀಮಂತ ವ್ಯಕ್ತಿ ಸಿಕ್ಕಿದ್ನಲ್ಲ ಅಲ್ಲಿಗೆ. ರಾಮ್ಲಾಲ್ ಅಲ್ಲಿ ತಲೆ ಮೇಲೆ ಕೈ ಇಟ್ಟು ಕೂತಿದ್ದ.
ಅಣ್ಣ, ನನ್ನ ಜೊತೆ ನೀವು ಮನೆಗೆ ಬಂದ್ಬಿಡಿ. ಲವ್ ದಡ್ಡ, ನಾನು ಮನೆಗೆ ಹೇಗೋ ಬರ್ಲಿ? ಯಾವ ಮುಖ ಇಟ್ಕೊಂಡು ವಾಪಸ್ ಬರ್ಲಿ? ಈಗ ಅಮ್ಮಂಗೂ ನನ್ನ ಮೇಲೆ ಕೋಪ ಬಂದಿದೆ. ನನ್ನ ಮುಖ ನಾನು ಕನ್ನಡಿಲೂ ನೋಡ್ಕೊಳಕ್ ಆಗ್ತಾ ಇಲ್ಲ. ಅಣ್ಣ, ನಾನು ಅವನ ಹತ್ರ ಯಾವ ವಿಷಯ ಕೂಡ ಹೇಳೇ ಇರ್ಲಿಲ್ಲ ನೀನ್ ಏನ್ ಮಾಡ್ತಿದ್ಯಾ ಅಂತ. ಆದ್ರೆ ಏನ್ ಮಾಡೋದು, ಅವಳು ನಮ್ಮ ಅವ್ವನೇ ಅಲ್ವಾ? ಮಕ್ಳು ಹೇಳಿ ಸುಳ್ಳು ಗೊತ್ತಾಗ್ಬಿಡುತ್ತೆ ಅವಳಿಗೆ. ಹೌದು ತಮ್ಮ, ನೀನು ಸರಿಯಾಗಿ ಹೇಳ್ತಾ ಇದೀಯಾ. ಅಣ್ಣ, ನೀನ್ ತುಂಬಾ ನೋವು ಅನ್ಭವಿಸ್ಬಿಟ್ಟಿದ್ಯಾ. ನೀನೀಗ ಮನೆಗ್ ಬಾ, ನಾವಿಬ್ರು ಸೇರ್ಕೊಂಡು ಚೆನ್ನಾಗಿ ಅಂಗಡಿ ನಡ್ಸೋಣ ಬಾ ಅಣ್ಣ, ಮತ್ತೆ ಅವನ್ನ ಚೆನ್ನಾಗಿ ನೋಡ್ಕೊಳ್ಳೋಣ.
ರಾಮ್ಲಾಲ್ ಮತ್ತೆ ಶ್ಯಾಮ್ಲಾಲ್ ಖುಷಿಯಿಂದ ಅವ್ರ ಮನೆ ಕಡೆ ಹೊರಟ್ರು. ಹಾಗೆ ಇಬ್ರು ಮನೆಗ್ ಬಂದ್ರು. ನನ್ನ ರಾಮ್ ಮತ್ತೆ ಶ್ಯಾಮ್, ಒಬ್ಬ ಲಿಟ್ಟಿ ಮತ್ತೊಬ್ಬ ಚೋಕ, ನೀವಿಬ್ರು ಒಟ್ಟಿಗೆ ಇದ್ರೆ ಚೆನ್ನಾಗಿರುತ್ತೆ.
Koo Koo TV.